Hi, welcome to our daily cooking vlog. ಇವತ್ತಿನ ವ್ಲಾಗ್ ಒಳಗೆ ನಾ ಏನು ಮಾಡತ್ತೀನಿ ಅಂದ್ರೆ ಡೋರಾ ಕೇಕ್ ಮಾಡತ್ತೀನಿ ರೀ. ಇದು ಮಕ್ಳಿಗೆ ಭಾಳ ಫೇವ್ರೇಟ್ ರೀ, ಆಮೇಲೆ ಅವ್ರಿಗೆ ಇಷ್ಟನೂ ಆಗತ್ತೆ ರೀ ಇದು ಡೋರಾ ಕೇಕ್. ಇದು ಸ್ಪಂಜಿ ಆಗಿರ್ತೈತ್ರಿ ಮತ್ತು ಅಷ್ಟೇ ಟೇಸ್ಟಿ ಆಗಿರ್ತೈತ್ರಿ. ಇದು ಮಾಡೋದ್ನು ಈಸಿ ಐತ್ರಿ. ಈಗಂತ್ರ ಸಮ್ಮರ್ ಐತ್ರಿ, ಮಕ್ಳು ಮನೆಗೆ ಇರ್ತಾರ್ರಿ, ಸ್ಕೂಲಿಗೆ ಹಾಲಿಡೇ ಇರ್ತೈತ್ರಿ. ಹಂಗಂತೇಳಿ ಏನಾರ ಏನಾರ ಮಾಡ್ಕೊಡು ಅಂತಿರ್ತಾರ್ರಿ. ಅವ್ರು ಡೋರಾ ಕೇಕ್ ಕೇಳ್ಯಾರ್ರಿ. ಹಂಗಂತ ನಾ ಡೋರಾ ಕೇಕ್ ಮಾಡತ್ತೀನಿ ರೀ. ಅದು ಹೆಂಗ್ ಮಾಡೋದಂತ ನೋಡೋಣ್ರಿ. ಮೊದ್ಲಿಗೆ ಎರಡು ತತ್ತಿ, 1 ಕಪ್ ಹಾಲು, ಸಕ್ರೆ, ಮೈದಾ, ಜೇನುತುಪ್ಪ, ವೆನಿಲಾ ಎಸೆನ್ಸ್ ತೊಗೊಂಡೇನ್ರಿ. ಮತ್ತು ಈಗ ನಾ ಎರಡು ತತ್ತಿ ತೊಗೊಂಡೇನಲ್ರಿ, ಅದ್ರಾಗ ಒಂದು ತತ್ತಿ ಒಡೆದು ಹಾಕತ್ತೀನಿ ನೋಡ್ರಿ. ಈಗ ಎರಡು ಒಡೆದು ಹಾಕೊಂಡಿನ್ರಿ ನಾ ಒಂದು ಬೌಲಿಗೆ. ವೆನಿಲಾ ಎಸೆನ್ಸ್ ಹಾಕೊಂಡಿನ್ರಿ 1 ಚಮಚ, 1 ಚಮಚ ಆಗುವಷ್ಟು ಹನಿ ಹಾಕೊಂಡಿನ್ರಿ. ಅರ್ಧ ಕಪ್ ಆಗೋಷ್ಟು ಸಕ್ಕರೆ ಹಾಕೊಂಡಿನ್ರಿ. ಆಮೇಲೆ ಅರ್ಧ ಕಪ್ ಆಗೋಷ್ಟು ಹಾಲು ಹಾಕೊಂಡಿನ್ರಿ. ಇದನ್ನು ನೀಟಾಗಿ ಕಲ್ಸ್ಕೋಬೇಕ್ರಿ. ಈ ತರ ಕಲ್ಸ್ಕೋಬೇಕು ನೋಡ್ರಿ. ಸಕ್ಕರೆ ಎಲ್ಲ ಕರಗ್ಬೇಕ್ರಿ ಅದ್ರೊಳಗೆ. ಅಷ್ಟು ತನ ನಾವು ಅದನ್ನ ಇದು ಮಾಡ್ಬೇಕ್ರಿ. ಈಗ ನಾ ಮೈದಾ ಹಾಕೋತೀನಿ ನೋಡ್ರಿ. ಸ್ವಲ್ಪ ಸ್ವಲ್ಪ ಹಾಕೋಬೇಕ್ರಿ. ಮೊದ್ಲು ನಾ ಅರ್ಧ ಕಪ್ ಹಾಕೊಂಡಿನ್ರಿ. ಆಮೇಲೆ ಅದನ್ನ ಕಲಸ್ಕೋಬೇಕ್ರಿ. ಮತ್ತೆ ಸ್ವಲ್ಪ ಇನ್ನ ಸ್ವಲ್ಪ ಉಳ್ದದ್ದು ಅದನ್ನು ಹಾಕೊಂಡಿನ್ರಿ. ಇದನ್ನ ಈ ತರ ನೀಟಾಗಿ ಕಲಸ್ಕೋಬೇಕ್ರಿ. ಇದು ದೋಸೆ ಹಿಟ್ಟಿನ ಹದಕ್ ಬರೋ ಅಷ್ಟು ಕಲಸ್ಬೇಕ್ರಿ. ಈ ತರ ಬರ್ಬೇಕು ನೋಡ್ರಿ ಅದ್ರಾಗ. ಈಗ ಇದು ರೆಡಿ ಆಗೈತ್ರಿ. ಈಗ ನಾವು ತವಾ ಇಟ್ಕೋತೀನ್ರಿ. ಒಂದ್ ಸ್ವಲ್ಪ ಬಟರ್ ಹಾಕೋಬೇಕ್ರಿ. ಅದು ಸ್ವಲ್ಪ ಇದಾಗನ ಟಿಶ್ಯೂ ಪೇಪರ್ ತಗೊಂಡು ನೀಟಾಗಿ ಒರೆಸ್ಕೋಬೇಕ್ರಿ ತವಾ. ಈ ತರ ಎಲ್ಲ ಸವರ್ಕೊಂಡು ಇದು ಮಾಡ್ಬೇಕು. ಈಗ ನಾ ಏನದು ರೆಡಿ ಮಾಡಿಟ್ಕೊಂಡಿನಲ್ರಿ ಡೋರಾ ಕೇಕ್ ಮಾಡೋ ಸಂಬಂಧ ಬ್ಯಾಟರ್, ಅದನ್ನ ಹಾಕ್ತೀನಿ ರೀ ಎಣ್ಣೆ ಒಳಗೆ. ನೋಡ್ರಿ, ಈ ತರ ಐತ್ರಿ ಇದು. ಇಷ್ಟೇ ತಿಕ್ಕಾಗಿರ್ಬೇಕ್ರಿ. ಈಗ 1 ಚಮಚ ಆಗುವಷ್ಟೇ ಹಾಕ್ಬೇಕ್ರಿ. ಒಂದೇ ಮೆಜರ್ಮೆಂಟ್ಲೆ ಹಾಕ್ಬೇಕ್ರಿ. ಅಂದ್ರೆ ಒಂದ್ ಸ್ಪೂನ್ ತಗೋಬೇಕ್ರಿ, ಒಂದೊಂದೇ ಸ್ಪೂನ್ ಹಾಕ್ಬೇಕ್ರಿ ಅದು. ಈ ತರ ಅದ್ ಹಾಕನ ಸ್ವಲ್ಪ ಮುಚ್ಚಿಡ್ಬೇಕ್ರಿ. ಆಮೇಲೆ ಬಬಲ್ಸ್ ಬರೋಣ ತೆಗೆದು ತಿರುಗಿ ಹಾಕ್ಬೇಕ್ರಿ. ನೋಡ್ರಿ, ಯಾವ ತರ ಕಲರ್ ಬಂದೈತ್ರಿ. ಎರಡು ಕಡೆ ಅದೇ ತರ ಬೇಯಿಸ್ಕೋಬೇಕ್ರಿ. ನೋಡ್ರಿ, ಇದು ರೆಡಿ ಆಗೈತಿ ನೋಡ್ರಿ. ಈ ತರ ಕಲರ್ ಬರ್ಬೇಕ್ರಿ. ಈಗ ನೆಕ್ಸ್ಟ್ ಮಾಡ್ಕೊಳತ್ತೀನ್ರಿ. ಇನ್ನೊಂದ್ ಸ್ವಲ್ಪ ಬ್ರೌನ್ ಇದ್ರೂನು ಟೇಸ್ಟ್ ಹತ್ತತ್ರಿ. ಅದೇ ತರ ಸೇಮ್ ಪ್ರೊಸೆಸ್ ರೀ. ಈಗ ನೋಡ್ರಿ, ಫುಲ್ ಬ್ರೌನ್ ಆಗೈತ್ರಿ. ಈ ತರನು ಆದ್ರೂ ಟೇಸ್ಟ್ ಹತ್ತೈತ್ರಿ. ಈಗ ರೆಡಿ ಆಗ್ಯಾವ ನೋಡ್ರಿ.
ಇನ್ನು ಸರ್ವಿಂಗ್ ಪ್ಲೇಟ್ ಹಾಕೊಂಡೇನ್ರಿ. ಸ್ವಲ್ಪ ಮ್ಯಾಗ ಗಾರ್ನಿಷಿಗೆ ಅಂತ ಹೇಳಿ ಬಟರ್ ಹಾಕೊಂಡೇನ್ರಿ. ಆಮೇಲೆ ಸ್ವಲ್ಪ ಹನಿ ಹಾಕೊಳತ್ತೀನ್ರಿ, ಟೇಸ್ಟ್ ಇನ್ನ ಜಾಸ್ತಿ ಆಗತ್ರಿ. ನನ್ನ ರೆಸಿಪಿ ಎಲ್ಲ ನಿಮ್ಗೆ ಇಷ್ಟ ಆದ್ರಿ ಲೈಕ್ ಮಾಡ್ರಿ ಮತ್ತು ಸಬ್ಸ್ಕ್ರೈಬ್ ಕೂಡ ಮಾಡ್ರಿ. ಇದು ಮಕ್ಳಿಗೆ ನೀವು ಮಾಡಿಕೊಟ್ರೆ ಅವ್ರು ಫುಲ್ ಖುಷಿ ಆಗ್ತಾರೆ, ಅವ್ರಿಗೂ ಇಷ್ಟ ಆಗುತ್ತೆ, ಹಾಗೆ ನಮಗೂ ಕೂಡ ಇಷ್ಟ ಆಗುತ್ತೆ.